ಇವತ್ತು ನವರಾತ್ರಿಯ ಏಳನೇ ದಿವಸ ದೇವಿಯ ಅವತಾರಗಳಲ್ಲಿ ಒಂದಾದಂತಹ ಕಾಲರಾತ್ರಿ ಅಥವಾ ಮಹಾಕಾಳಿಯ ದಿವಸವಾಗಿದೆ. ಇಲ್ಲಿ ಕಾಲ ಅಂತಂದ್ರೆ ಸಾವು ಅಥವಾ ಸಮಯ ಎಂಬುದನ್ನ ಸೂಚಿಸ್ತದೆ. ಈ ರೂಪದಲ್ಲಿ ದೇವಿ ಅತ್ಯಂತ ಉಗ್ರ ರೂಪದಲ್ಲಿ ಕಾಣಿಸ್ಕೊಳ್ತಾಳೆ. ಯಾಕಂತಂದ್ರೆ ಅವಳು ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕಾಗಿಯೇ ಜನಿಸಿದಂಥವಳು, ಅಂದ್ರೆ ಜನ್ಮ ತಾಳಿದಂಥವಳಾಗಿರ್ತಾಳೆ. ರಕ್ತ ಬೀಜಾಸುರನಂತಹ ರಾಕ್ಷಸನ ವಧೆಗೆ ಇಂತಹ ಮಹಾಕಾಳಿಯ ರೂಪ ಅವಶ್ಯವಾಗಿತ್ತಂತೆ ಅವಾಗ. ಹಾಗಾಗಿ ದೇವಿ ರಕ್ತ ಬೀಜಾಸುರನ ಸಂಹಾರಕ್ಕಾಗಿಯೇ ಜನ್ಮ ತಾಳಿದವಳಾಗಿರ್ತಾಳೆ. ಈ ರಾಕ್ಷಸನಾದಂತಹ ರಕ್ತ ಬೀಜಾಸುರ ಹೇಗಿದ್ದ ಹೇಗಾಗಿದ್ದ ಅಂತಂದ್ರೆ, ಅವನ ಒಂದೊಂದು ರಕ್ತದ ಬಿಂದುವು ಭೂಮಿಯನ್ನ ಸ್ಪರ್ಶಿಸಿದಾಗ ಇನ್ನೊಂದು ರಕ್ತ ಬೀಜಾಸುರನ ಜನನವಾಗ್ತಿತ್ತಂತೆ. ಹಾಗಾಗಿಯೇ ಕಾಳಿಮಾತೆಯು ಯುದ್ಧದ ಸಮಯದಲ್ಲಿ ರಕ್ತ ಬೀಜಾಸುರನ ರಕ್ತವನ್ನೆಲ್ಲವನ್ನು ಒಂದು ಹನಿಯು ಭೂಮಿಗೆ ಸ್ಪರ್ಶಿಸದ ಹಾಗೆ ತನ್ನ ನಾಲಿಗೆಯನ್ನ ಚಾಚಿ ರಕ್ತವನ್ನೆಲ್ಲ ಹೀರ್ಕೊಳ್ತಾಳಂತೆ. ಹಾಗೆ ರಕ್ತ ಬೀಜಾಸುರನ ಸಂಹಾರವನ್ನ ಮಾಡ್ತಾಳೆ. ಈ ದೇವಿಯು ಕಡುಗಪ್ಪು ಬಣ್ಣವನ್ನ ಹೊಂದಿ ಮುಡಿ ಕಟ್ಟದೆ ಹರಡಿರುವಂತಹ ಕೂದಲು, ರಕ್ತಸಿಕ್ತವಾದಂತಹ ಚಾಚಿದ ಕೆಂಪಾದ ನಾಲಿಗೆ, ಹಾಗೆ ಕೊರಳಲ್ಲಿ ರುಂಡಗಳ ಮಾಲೆಯನ್ನ ಧರಿಸಿ ತುಂಬಾ ಭಯಂಕರವಾದಂತಹ ರೂಪವನ್ನ ತಾಳಿರ್ತಾಳೆ. ಕಾಳಿದೇವಿಯು ಅಂಧಕಾರದ ಪ್ರತಿನಿಧಿಸುವಂತವಳಾಗಿದ್ದಾಳೆ. ಜಗತ್ತಿನಲ್ಲಿರುವ ಅಂಧಕಾರವನ್ನೆಲ್ಲ ತೊಳೆದು ಜನರಿಗೆ ಜ್ಞಾನದ ಬೆಳಕನ್ನ ನೀಡುವಂತವಳಾಗಿರ್ತಾಳೆ. ಈ ದೇವಿಯನ್ನ ಆರಾಧನೆ ಮಾಡುವುದರಿಂದ ಬೆಂಕಿಯಿಂದ ಆಗುವಂತಹ ಭಯ, ನೀರಿನಿಂದ ಆಗುವಂತಹ ಭಯ, ಹಾಗೆ ಕ್ರಿಮಿ ಕೀಟ ಇವುಗಳಿಂದ ಆಗುವಂತಹ ತೊಂದರೆಗಳನ್ನ ನಿವಾರಿಸಿಕೊಳ್ಳಬಹುದು. ಅದಲ್ಲದೆ ಶತ್ರುಗಳ ಮೇಲಿನ ವಿಜಯವನ್ನ ಸಾಧಿಸಬಹುದಾಗಿದೆ. ಜೀವನದಲ್ಲಿ ನಾವು ನಮ್ಮಲ್ಲಿರುವಂತಹ ಅಂಧಕಾರವನ್ನ ತೊಡೆದುಕೊಂಡು ಜ್ಞಾನದ ಬೆಳಕನ್ನ ಪಡೆದುಕೊಳ್ಳಬೇಕು. ಹಾಗೆ ಶತ್ರುಗಳ ಭಯವಿಲ್ಲದೆ ಸುಖಮಯವಾದಂತಹ ಜೀವನವನ್ನು ನಡೆಸಬೇಕು ಅಂತಾದ್ರೆ ಈ ದೇವಿಯನ್ನ ನಾವು ಆರಾಧಿಸೋಣ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Nalapaka. ದೇವಿಗೆ ನಾವು ಇವತ್ತು ಬೆಲ್ಲದ ಪೊಂಗಲನ್ನ ನೈವೇದ್ಯಕ್ಕೆ ಮಾಡೋಣ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಪೊಂಗಲ್ ಮಾಡೋದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ನಷ್ಟು ಹೆಸರು ಬೇಳೆಯನ್ನು, ಪಚ್ಚ ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿಟ್ಟು ಒಂದು ಐದಾರು ವಿಸಿಲನ್ನು ಕೂಗಿಸ್ಕೊಳ್ತೇನೆ. ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅದು ಮೆತ್ತಗಾಗಬೇಕು. ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ತೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪವನ್ನು ಬಿಸಿಗಿಟ್ಕೊಂಡಿದ್ದೇನೆ. ಅದಕ್ಕೆ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಹಾಕಿ ಹುರ್ಕೊಳ್ತೇನೆ.
ಈಗ ಇದು ಚೆನ್ನಾಗಿ ಹುರಿದಿದೆ. ಈಗ ಇದನ್ನು ಎತ್ತಿಟ್ಕೊಳ್ತೇನೆ. ಹಾಗೆ ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಬೇಯಿಸಿಟ್ಕೊಂಡಿರುವಂತಹ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದಕ್ಕೆ ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ತುಂಬ ಗಟ್ಟಿಯಾಗಿದೆ, ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೊಗೊಂಡಿದ್ದೇನೆ. ನೀವೇನಾದರೂ ಗಟ್ಟಿ ಬೆಲ್ಲ ಆಗಿದ್ದರೆ ಅದನ್ನು ಮೊದಲೇ ನೀರು ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಹೀಗೆ ತಳ ಹಿಡಿಯದಂತೆ ಕೈಯಾಡಿಸ್ತಾ ಇರಬೇಕು. ಹಾಗೆ ಇದು ಗಟ್ಟಿ ಆಗುವ ತನಕ ಇದೇ ರೀತಿ ಮಾಡಬೇಕು. ನೋಡಿ, ಇದು ಗಟ್ಟಿ ಆಗ್ತಾ ಇದೆ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ, ಇದು ಆಗ್ತಾ ಬಂದಿದೆ. ನಾನು ಮಾಡ್ತಾ ಇರೋ ಈ ಅಡುಗೆ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕು ನಮಗೆ ಇನ್ನಷ್ಟು ಸ್ಫೂರ್ತಿಯನ್ನು ನೀಡುತ್ತೆ. ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ಅಡುಗೆಗಳನ್ನು ಇನ್ನೂ ಹೆಚ್ಚಿನದಾಗಿ ಮಾಡಲಿಕ್ಕೆ ಸ್ಫೂರ್ತಿ ನೀಡುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಇದು ರೆಡಿಯಾಗಿದೆ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದಕ್ಕೆ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಿಹಿಯಾದಂತಹ ಬೆಲ್ಲದ ಪೊಂಗಲ್ಲು ರೆಡಿ ಆಯಿತು. ದೇವಿಗೆ ಇಷ್ಟವಾದಂತಹ ಬೆಲ್ಲದ ಪೊಂಗಲ್ಲು ರೆಡಿ ಆಯಿತು. Thank you.